ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಸೋಮವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆಯ ಆರಂಭದಲ್ಲಿ ಆಫೀಸ್ಗೆ ರೆಡಿಯಾಗಿ sitha ಬರ್ತಿರ್ತಾರೆ. ಹೀಗೆ ಬರುವಾಗ ಸಿಹಿ, ಫ್ರೆಂಡ್ ನಾನು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ, ಅರೆ ಸೀತಮ್ಮ ನಾನು ನಿನ್ನ ಜೊತೆ ಮಾತಾಡಬೇಡ ಅಂತ ಹೇಳಿದ್ದಾರೆ. ಫ್ರೆಂಡ್ ನಿನಗೆ ಗೊತ್ತಾ, ನಾಳೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ, ನೀನು ಬಂದರೆ ನನಗೆ ತುಂಬ ತುಂಬ ಖುಷಿಯಾಗುತ್ತೆ, ನೀನು ಬರ್ತೀಯಾ? ನನ್ನ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ನಾನು ಡ್ಯಾನ್ಸ್ ಮಾಡ್ತೀನಿ, ನೀನು ಬರ್ತೀಯಲ್ಲ ಫ್ರೆಂಡ್? ಸೀತಮ್ಮ ಬೈಯಲ್ಲ, ನೀನು ಬಂದೇ ಬರಬೇಕು ಅಂತೇಳಿ ಮಾತಾಡ್ತಿರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡ sitha, ಇದೇನು ನಾನು ಎಷ್ಟೇ ಹೇಳಿದ್ರು ಈ ಸಿಹಿ ಫೋನ್ ಮಾಡಿ ಮಾತಾಡ್ತಿದ್ದಾಳಲ್ಲ ಅಂತೇಳಿ ಬಂದು ನೋಡ್ತಾರೆ. ಆದರೆ ಸಿಹಿ ಆ ಫ್ರೆಂಡ್ ಕೊಟ್ಟಿದ್ದ ತೂಗು ದೀಪ ಜೊತೆ ಮಾತಾಡ್ತಾ ಇರ್ತಾಳೆ. ಸಿಹಿ, ಸೀತಮ್ಮ ನೋಡು, ನನ್ನ ಫ್ರೆಂಡು ಬೇಜಾರಲ್ಲಿ ಮಾತಾಡ್ತಾ ಇಲ್ಲ, ನೀನೊಂದು ಸ್ಮೈಲ್ ಕೊಟ್ಬಿಡು, ಆಗ ನನ್ನ ಫ್ರೆಂಡು ನನ್ನ ಜೊತೆ ಆನ್ಯುವಲ್ ಡೇಗೆ ಬರ್ತಾರೆ ಅಂತ ಕೇಳ್ತಾಳೆ. sitha ಸೈಲೆಂಟಾಗಿ ಹಾಗೇ ಇರ್ತಾರೆ. ಯಾಕೆ ಸೀತಮ್ಮ ಬೇಜಾರಾಯಿತು? ನನ್ನ ಫ್ರೆಂಡ್ ಒಂದು ಮಾತಾಡಲಿಲ್ಲ ಅಂತೇಳಿ ನಿನಗೂ ಬೇಜಾರಾ? ನೀನು ಸ್ಮೈಲ್ ಮಾಡಿದ್ಯಲ್ಲ, ನನ್ನ ಫ್ರೆಂಡ್ ಮಾತಾಡ್ತಾರೆ ಅಂತ ಹೇಳ್ತಾಳೆ. ಇಲ್ಲಿ ತೂಗು ದೀಪ ಅಲ್ಲಾಡ್ತಾ ಇರ್ತೆ. ಅದನ್ನು ನೋಡಿದ ಸಿಹಿ, ನೋಡಿ ಸೀತಮ್ಮ, ನನ್ನ ಫ್ರೆಂಡ್ ತುಂಬ ಖುಷಿ ಆಗ್ಬಿಟ್ರು, ನೀನು ಸ್ಮೈಲ್ ಕೊಟ್ಟಲ್ಲ, ನನ್ನ ಫ್ರೆಂಡ್ ತುಂಬ ಖುಷಿ ಆಗ್ಬಿಟ್ರು, ನನ್ನ ಆನ್ಯುವಲ್ ಡೇಗೆ ಅವ್ರು ಬಂದೇ ಬರ್ತಾರೆ, I am so happy ಅಂತೇಳಿ ಸೀತಾನ ಹಿಡ್ಕೊಂಡು ತಬ್ಬಿ ಹಿಡ್ಕೊತಾಳೆ. ಇಲ್ಲಿ sitha ಸಿಹಿ ರಾಮನ್ನ ಯಾಕೆ ಇಷ್ಟು ಹಚ್ಕೊಂಡಿದ್ದಾಳೆ, ಅವಳು ಫೋನಲ್ಲಿ ಮಾತಾಡಲಿಲ್ಲ ಅಂದರೆ, ರಾಮನ ನೋಡಲಿಲ್ಲ ಅಂದರೆ ಎಲ್ಲ ಮರ್ತ್ಬಿಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ದೂರ ಇದ್ದರೆ ಎಲ್ಲ ಮರ್ತ್ಬಿಡ್ತಾಳೆ ಅಂದ್ಕೊಂಡೆ, ಆದರೆ ಇದಾಗಲ್ಲ, ದೂರ ಇದ್ದರೆ ಇದ್ದಷ್ಟು ಮತ್ತೆ ಹತ್ತಿರ ಆಗೋ ರಿಲೇಷನ್ಶಿಪ್ ಅಂತ ಅನ್ಕೋತಾಳೆ. ಇಲ್ಲಿ ರಾಮ್ ವಾಕಿಂಗ್ ಮುಗಿಸ್ಕೊಂಡು ಒಳಗೆ ಬರ್ತಾ ಇರ್ತಾರೆ. ಇತ್ತ ಸೀತಾಳ ಅಣ್ಣ ರಾಮ್ಗೆ ಕಾಲ್ ಮಾಡ್ತಾರೆ. ಸರ್ ನೆನಪಿದೆಯಾ ಅಂತ ಹೇಳ್ತಾರೆ. ಅದಕ್ಕೆ ಯಾರಂತ ಕೇಳ್ತಾರೆ. ನಾನು sitha ಅವ್ರ ಅಣ್ಣ, ನೆನಪಿದೆಯಾ ಸರ್? ನೀವು ತುಂಬಾ ದೊಡ್ಡ ಮನುಷ್ಯರು, ನಮ್ಮಂಥವ್ರನ್ನೆಲ್ಲ ನೆನಪಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ನೆನಪಾಯ್ತು ಹೇಳಿ ಅಂತ ಹೇಳ್ತಾರೆ. ಅದು ಅವತ್ತು sitha ಅವ್ರಿಗೆ ಹೇಳಿದ್ರಲ್ಲ, ಅದೇ ಸರ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನೆನಪಿದೆಯಾ ಅಂತ ಕೇಳ್ತಾರೆ. ಹೌದು ನನಗೆ ನೆನಪಿದೆ ಅಂತ ರಾಮ್ ಹೇಳ್ತಾರೆ. ಅದೇ ಸರ್ 4 ಲಕ್ಷ, 4 4 ಲಕ್ಷ ಸರ್ ಅಂತ ಹೇಳ್ತಾರೆ. ಹೌದೌದು, ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ನೀವೇನು ಹೇಳೋ ಅವಶ್ಯಕತೆ ಇಲ್ಲ, ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ ಅಂತ ರಾಮ್ ಕೂಡ ಹೇಳ್ತಾರೆ. ಸರ್ ಇಷ್ಟಾದರೆ ಸಾಕು ಸರ್, ಈಗ ನಾನು ಫೋನ್ ಕಟ್ ಮಾಡಲ್ಲ ಅಂತೇಳಿ ಅವರನ್ನ ಫೋನ್ ಕಟ್ ಮಾಡ್ತಾ ಇರ್ತಾರೆ. ಇತ್ತ ಸುಲೋಚನ, ಏನಾಯ್ತು ರೀ, ನೆನಪಿದೆ ಅಂತ ರಾಮ್ಗೆ ಕೊಡ್ತಾನಂತ ಅಂತ ಕೇಳ್ತಾನೆ. ನೆನಪಿದೆ ಅಂತ ಕಣೆ, ಕೊಡ್ತಾನಂತೆ ಬಿಡು ಅಂತ ಹೇಳ್ತಾನೆ ಅವರಣ್ಣ. ಅದಕ್ಕೆ ಸುಲೋಚನ, ಅಲ್ಲ ರೀ ಅಷ್ಟೊಂದು ಜವಾಬ್ದಾರಿ ಇರೋ ಶ್ರೀಮಂತರು, ಅವ್ರಿಗೆ 10-12 ಕೆಲಸ ಇರುತ್ತೆ, ಹೀಗಿರುವಾಗ ನಮ್ಮ ಕೆಲಸನ ಮರ್ತು ಬಿಡ್ತಾರೆ, ಅದಕ್ಕೆ ನಾವು ಸುಮ್ಮನೆ ಇರಬಾರ್ದು, ಪದೇ ಪದೇ ಕಾಲ್ ಮಾಡಿ ನೆನಪಿಸ್ತಾ ಇರಬೇಕು ಅಂತ ಸುಲೋಚನ ಹೇಳ್ತಾಳೆ. ಅದಕ್ಕೆ ಸೀತಾಳಣ್ಣ, ಅದು ನಿಜನೇ, ಏನು ಖರ್ಚಾಗುತ್ತೆ, ಒಂದು ಫೋನ್ ಕಾಲ್ ತಾನೇ, ಒಂದು ಬಿಟಿ ಫೋನ್ ಕಾಲು ಮಾಡೋದಾಯ್ತು, ಬಾ ಹೋಗೋಣ ಅಂತೇಳಿ ಹೋಗ್ತಾರೆ. ಇತ್ತ ತಾತ ಸಿಹಿನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಸಿಹಿ ಹಾಗೂ ಸಿಹಿ ಫ್ರೆಂಡ್ಸ್ ರೈಮಿಂಗ್ ವರ್ಡ್ಸ್ನ ಹೇಳ್ತಾ ಇರ್ತಾರೆ, ಕ್ಯಾಪ್ ಮ್ಯಾಪ್ ಈ ರೀತಿ. ಆಗ ತಾತ ಹೇಳ್ತಾರೆ, ನಿಮ್ಮ ಸ್ಕೂಲಲ್ಲಿ ಕನ್ನಡನೇ ಹೇಳ್ಕೊಡಲ್ವಾ, ಕನ್ನಡದಲ್ಲಿ ಪ್ರಾಸಪದ ಹೇಳಿ ನೋಡೋಣ ಅಂತ ಕೇಳ್ತಾರೆ. ಅದಕ್ಕೆ ಸಿಹಿ, ಪ್ರಾಸಪದ ಅಂದರೆ ಏನು ತಾತ ಅಂತ ಕೇಳ್ತಾರೆ. ಅದೇ ಅದೇ ಕಣ್ರೋ, ನೀವು ಇಂಗ್ಲೀಷಲ್ಲಿ ಹೇಳ್ತಿದ್ರಲ್ಲ ಕ್ಯಾಟು ಮ್ಯಾಟು, ಅದನ್ನೇ ಕನ್ನಡದಲ್ಲಿ ಹೇಳಿ ಅಂತಾರೆ. ಅದಕ್ಕೆ ಸಿಹಿ ಆಗೋ ಫ್ರೆಂಡು ಮುಖ ಮುಖ ನೋಡ್ಕೊತಾ ಇರ್ತಾರೆ. ಇತ್ತ ತಾತ, ಹಾಂ ಹಾಂ ಕನ್ನಡನೇ ಬರೋಲ್ಲ ನಿಮಗೆ, ನಾನು ಹೇಳ್ತೀನಿ ಹಾಗೆ ಹೇಳಿ, ಹಕ್ಕಿ ಚುಕ್ಕಿ ಅಂತ ಹೇಳ್ತಾರೆ. ಆಗ ಇವರಿಬ್ಬರು ನಮಗೇನು ಗೊತ್ತಿಲ್ಲ ತಾತ ಅಂತೇಳಿ ತಲೆ ಕೆರ್ಕೋತಾ ಇರ್ತಾರೆ.
ಆಗ ತಾತ, ಈಗ ನಾನೇ ಒಂದು ಪದ ಹೇಳ್ತೀನಿ, rama ಭೀಮಾ ಅಂತ ಹೇಳ್ತಾರೆ. ಆ ಟೈಮ್ಗೆ ಸರಿಯಾಗಿ ಮರದ ಕೆಳಗಡೆ ಯಾರೋ ಕಸದ ಒಳಗಡೆ ರಾಮನ ಫೋಟೋವನ್ನು ಎಸ್ತಿರ್ತಾರೆ. ಇದನ್ನು ಸಿಹಿ ನೋಡ್ತಾಳೆ. ತಾತನ ಕೈಯನ್ನು ಬಿಚ್ಕೊಂಡು ಅಲ್ಲಿಗೆ ಓಡ್ತಾ ಇರ್ತಾಳೆ. ತಾತ ಯಾಕಾಗ ಹೋಗ್ತಾ ಇದೀಯಾ, ಅಲ್ಲೆಲ್ಲ ಹೋಗ್ಬಾರ್ದು ಅಂತೇಳಿ ಹಿಂದೆನೇ ಓಡ್ ಬರ್ತಾರೆ. ಸಿಹಿ ಆ ಕಸದೊಳಗೆ ಹೋಗಿ ನೋಡ್ತಾ ಇರ್ತಾಳೆ. ಹೀಗೆಲ್ಲ ಮಾಡಬಾರ್ದು ಬಾ ಸಿಹಿ ಅಂತೇಳಿ ತಾತ ಕೂಗ್ತಾರೆ. ಹಾಗೆ ತಾತ ಅಲ್ಲಿ ಪಕ್ಕದಲ್ಲಿ ಒಂದು ಶಾಪಲ್ಲಿ ಅಲ್ಲಿ ಬೇಕಾದ ಮನೆಗೆ ಬೇಕಾದ ಐಟಮ್ಸ್ಗಳನ್ನೆಲ್ಲ ತೊಗೊತಾ ಇರ್ತಾರೆ. ಆಗ ಸಿಹಿ ಶ್ರೇಯಸ್ನ ಕರ್ಕೊಂಡೋಗಿ ಆ ರಾಮನ ಫೋಟೋ ಮುಂದೆ ನಿಲ್ತಾಳೆ. ಏ ಯಾಕೆ ಇಲ್ಲಿ ಕರ್ಕೊಂಡ್ಬಂದೆ ಸಿಹಿ ಅಂತ ಶ್ರೇಯಸ್ ಕೇಳ್ತಾನೆ. ಅದಕ್ಕೆ ಸಿಹಿ, ನೋಡೋ ಶ್ರೇಯಸ್, ಹೇಗೆ ಆ ರಾಮನ ಫೋಟೋನ ದೇವ್ರ ಫೋಟೋನ ಹೀಗೆ ಕಸದಲ್ಲಿ ಹಾಕಿದ್ದಾರೆ ಅಂತ ಹೇಳ್ತಾಳೆ ಸಿಹಿ. ನಾವು ಇದನ್ನು ಮನೆಗೆ ತಗೊಂಡೋಗೋಣ ಅಂತ ಕೇಳ್ತಾಳೆ. ಏ ಆದರೆ ತುಂಬ ಗಲೀಜಾಗಿದೆ ಕಣೆ ಅಂತ ಹೇಳ್ತಾನೆ ಅವನು. ಅದಕ್ಕೆ ನಾವು ಇದನ್ನು ಸ್ನಾನ ಮಾಡಿಸೋಣ, ಸೀತಮ್ಮ ಹೇಳ್ತಿರ್ತಾಳೆ ದೇವರು ತುಂಬ ದೊಡ್ಡವನು ಅಂತ, ನಾವು ದೇವರಿಗೆ ಪೂಜೆ ಮಾಡಬೇಕು, ನಮಸ್ಕಾರ ಮಾಡಬೇಕು, ನೋಡು ಹೇಗೆ ಕಸದ ಬುಟ್ಟಿಲಿ ಬಿದ್ದಿದೆ ಅಂತ ಹೇಳ್ತಾಳೆ. ಅಷ್ಟರೊಳಗೆ ತಾತ ಸಿಹಿ ಅಂತ ಬರ್ತಾರೆ. ಇಲ್ಲಿಗೆ ಯಾಕಮ್ಮ ಬಂದೆ ಈ ಕಸದ ಮಧ್ಯೆ, ನಾನು ಅಲ್ಲಿ ಇಲ್ಲ ಅಂತ ಹೇಳಿ ಗಾಬರಿ ಆಗ್ಬಿಟ್ಟೆ ಅಂತ ಹೇಳ್ತಾರೆ. ಅದಕ್ಕೆ ಸಿಹಿ, ತಾತ ನೋಡಿ ಅಲ್ಲಿ ದೇವ್ರನ್ನ ಹೇಗಾಕಿದ್ದಾರೆ ಕಸದೊಳಗೆ ಅಂತ ಹೇಳ್ತಾರೆ. ಅದನ್ನ ನೋಡಿ ತಾತ rama ಅಂತ ಹೇಳ್ತಾರೆ. ಆಗ ಸಿಹಿ, ತಾತ ಪ್ಲೀಸ್ ಇದನ್ನು ನಮ್ಮ ಮನೆಗೆ ತೊಗೊಂಡೋಗೋಣ ಅಂತ ಕೇಳ್ತಾಳೆ. ಆಗ ತಾತ, ಇದಕ್ಕ ಪುಟ್ಟಿ ನೀನು ಈ ಕಸದ ಹತ್ರ ಬಂದಿದ್ದು, ಸಾರಿ ಪುಟ್ಟಿ, ನಿನಗೆ ಕಣ್ ದೇವರು ನನ್ನ ಕಣ್ಣಿಗೆ ಕಾಣಲೇ ಇಲ್ಲ ಅಂತ ಹೇಳ್ತಾರೆ. ಆಗ ತಾತ, ಸರಿ ಬಂಗಾರಿ, ಇದನ್ನು ಮನೆಗೆ ತೊಗೊಳೋಣ ಅಂತೇಳಿ ಫೋಟೋದಲ್ಲಿದ್ದ ಕಸವನ್ನೆಲ್ಲ ತೆಗೆದು ಫೋಟೋನ ತೆಗೆದು ಸಿಹಿ ಕೊಡ್ತಾರೆ. ಸಿಹಿ ಅದು ಆ ಫೋಟೋವನ್ನು ತಬ್ಬಿ ಹಿಡ್ಕೊಂಡು ಮನೆಗೆ ತರ್ತಾಳೆ. ಆಗ ಶ್ರೇಯಸ್, ಏ ಸಿಹಿ, ಈ ರಾಮನ ಫೋಟೋನ ಏನು ಮಾಡ್ತೀಯಾ, ಮನೆಗೆ ತೊಗೊಂಡೋಗ್ತೀಯಾ ಅಂತ ಕೇಳ್ತಾನೆ. ಆಗ ಸಿಹಿ, ಅಲ್ಲ ಕಣೋ, ಈ ಫೋಟೋ ಇಟ್ಕೊಂಡು ನಾವು ಪುಟ್ಟ ದೇವಸ್ಥಾನ ಮಾಡೋಣ ಅಂತ ಹೇಳ್ತಾಳೆ ಸಿಹಿ. ರಾಮನ್ನ ಪೂಜೆ ಮಾಡೋಣ, ಹೂ ಇಟ್ಟು ಸ್ವೀಟ್ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಯಸ್ ಕೂಡ ಒಳ್ಳೆ ಐಡಿಯಾ ಕಣೆ ಅಂತ ಹೇಳ್ತಾನೆ. ಸೇಮ್ ಸೀತಮ್ಮ ರಾಮನ್ ಪೂಜೆ ಮಾಡ್ತಾಳಲ್ಲ ಅದೇ ರೀತಿ ದೀಪ ಕೂಡ ಹಚ್ಚೋಣ ಅಂತ ಸಿಹಿ ಹೇಳ್ತಾಳೆ. ಅದಕ್ಕೆ ಶ್ರೇಯಸ್, ಅದಕ್ಕೆಲ್ಲ ದುಡ್ಡು ಬೇಡವೇನೆ ಅಂತ ಕೇಳ್ತಾನೆ. ಹಾಗಿದ್ರೆ ಗಣೇಶನ ಹಬ್ಬದಲ್ಲಿ ಕಲೆಕ್ಷನ್ ಮಾಡಿದ್ವಲ್ಲ ಆ ರೀತಿ ಕಲೆಕ್ಷನ್ ಮಾಡೋಣ ಅಂತ ಕೇಳ್ತಾನೆ. ಬೇಡ ಕಣೋ, ಗಣೇಶನ ಹಬ್ಬದಲ್ಲಿ ಹೇಗಾಯ್ತು ಅದೇ ರೀತಿ ಆಗ್ಬಿಡುತ್ತೆ ಅಂತ ಸಿಹಿ ಹೇಳ್ತಾಳೆ. ನಾನು ತಾತನ ಕೇಳ್ತೀನಿ ಅಂತ ಹೋಗ್ತಾಳೆ. ಇತ್ತ ಅಜ್ಜಿ ಎಲ್ಲ ಒಟ್ಟಾರದ ಹೆಂಗಸರಿಗೆ ಇವತ್ತು ayodhyaಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಅಲ್ಲಿಂದ ಮಂತ್ರಾಕ್ಷತೆ ಕಳಿಸ್ತಾರೆ, ಅದನ್ನ ಹಾಕಿ ಇವತ್ತು ಸಿಹಿ ಮಾಡೋಣ, ಅದನ್ನು ಎಲ್ಲರೂ ಪ್ರಸಾದ ಅಂತೇಳಿ ತಿನ್ನೋಣ ಹಾಗಂತ ಹೇಳಿ ಹಾಡು ಹೇಳ್ಕೊಂಡು ಪಾಯಸ ಮಾಡ್ತಿರ್ತಾರೆ. ಇತ್ತ ತಾತ ಬಂದು, ತಗೊಳ್ಳೆ ನೀನು ಹೇಳಿದ್ದೆಲ್ಲ ತಂದಿದ್ದೀನಿ, ತಗೋ ಬೇಳೆ ಗೋಡಂಬಿ ಅಂತ ಹೇಳ್ತಾರೆ. ಓಹೋ, ಇವತ್ತೇನು ಎಲ್ಲ ಮರಿದಂಗೆ ತಂದ್ಬಿಟ್ಟಿದ್ದೀರಾ, ಆ ಶ್ರೀರಾಮನೇ ನಿಮ್ಮನ್ನು ನೆನಪಿಸಬೇಕು ಅಂತ ಹೇಳ್ತಾರೆ. ನಿನಗೆ ನನ್ನನ್ನು ರೇಗ್ಸೋದು ಬಿಟ್ಟರೆ ಬೇರೆ ಕೆಲಸ ಇಲ್ಲ ಅಂತ ಹೇಳ್ತಾರೆ ತಾತ. ಆಗ ಸಿಹಿ ಅಲ್ಲಿಗೆ ಓಡಿ ಬರ್ತಾಳೆ. ಹೀಗೆ ಬಂದ ಸಿಹಿ, ತಾತ ಕಾಸು ಕೊಡ್ತೀರಾ ಅಂತ ಕೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ನಾನು ನಿಮಗೆ ವಾಪಸ್ ಕೊಡ್ತೀನಿ, ಕೊಡ್ತೀರಾ ಅಂತ ಹೇಳ್ತಾರೆ. ತಗೋ, ಸರಿ ಎಷ್ಟು ಬೇಕು ಅಂತ ಕೇಳ್ತಾರೆ. ಆಗ ಸುಮ್ಮನೆ ನಿಲ್ತಾಳೆ ಸಿಹಿ. ಆಗ ತಾತ ತಗೋ ಇದನ್ನು ಅಂತೇಳಿ ದುಡ್ಡು ಕೊಡ್ತಾರೆ. Thank you ತಾತ ಅಂತೇಳಿ ಖುಷಿಯಿಂದ ಅಲ್ಲಿಂದ ಓಡೋಗ್ತಾಳೆ ಸಿಹಿ. ಇಲ್ಲಿ ಸಿಹಿ ವಟಾರದ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಎಲ್ಲರ ಕೈಲಿ ಇಟ್ಕೆ ತಂದು ತಂದು ಹಾಕ್ತಾ ಇರ್ತಾಳೆ. ಹೀಗೆ ಇಟ್ಕೆ ತಂದು ಹಾಕಿ ಒಂದು ಪುಟಾಣಿ ದೇವಸ್ಥಾನವನ್ನು ಮಾಡ್ತಾಳೆ. ದೇವಸ್ಥಾನನ ಮಾಡಿ ರಾಮನ ಫೋಟೋನ ಅಲ್ಲಿಟ್ಟು ಜೈ ಶ್ರೀರಾಮ್ ಅಂತ ಕೂಗ್ತಾ ಇರ್ತಾಳೆ.
ಇಲ್ಲಿ sitha ಸಿಹಿ ಸಿಹಿ ಅಂತ ಮನೆಗೆ ಬರ್ತಾಳೆ. ಆಗ ತಾತ, ಅವಳಿಲ್ಲಮ್ಮ, ಆಗಲೇ ನನ್ನ ಹತ್ರ 100 ರೂಪಾಯಿ ಇಸ್ಕೊಂಡು ಹೋದ್ಲು ಅಂತ ಹೇಳ್ತಾರೆ. ಅದಕ್ಕೆ ಯಾಕೆ ಕೊಟ್ರಿ ತಾತ ಅಂತ ಕೇಳ್ತಾಳೆ. ಅದೇ ಏನೋ ಪೆನ್ನೋ ಪೆನ್ಸಿಲು ತೊಗೊಳಕ್ಕಿರ್ಬೋದು ಅಂತ ತಾತ ಹೇಳ್ತಾರೆ. ಅದಕ್ಕೆ ಇಸ್ಕೊಂಡು ಹೋದ್ಲು ಕೊಟ್ಟೆ ಅಂತ ತಾತ ಹೇಳ್ತಾರೆ. ಅದಕ್ಕೆ sitha ಒಬ್ಳೆ ಅಂಗಡಿಗೆ ಹೋದ್ಲಾ ಅಂತ ಹೇಳ್ತಿರ್ತಾರೆ. ಅಷ್ಟರೊಳಗೆ ಸಿಹಿ ಮತ್ತು ಅವ್ರ ಗ್ರೂಪ್ ಎಲ್ಲ ಜಯ ಶ್ರೀರಾಮ್ ಅಂತೇಳಿ ಕೂಗ್ತಾ ಇರ್ತಾರೆ. ಆಗ sitha ಬಂದು, ಏನಿದು ಸಿಹಿ, ಏನು ಮಾಡ್ತಾ ಇದೀಯಾ, ಸ್ವೀಟ್ ತೊಗೊಳಕ್ಕೆ ತಾತನ ಹತ್ರ ದುಡ್ಡು ಇಸ್ಕೊಂಡ್ಯಾ ಅಂತ ಕೇಳ್ತಾರೆ. ಸೀತಮ್ಮ, ಇದೆಲ್ಲ ನನಗಲ್ಲ, ಬನ್ನಿ ತೋರಿಸ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಸೀತಮ್ಮ ಏನಿದು ಅಂತ ಕೇಳ್ತಾರೆ. ಸೀತಮ್ಮ, ನಾನು ರೋಡಲ್ಲಿ ಬರ್ಬೇಕಾದ್ರೆ ರಾಮನ ಫೋಟೋ ಸಿಕ್ತು, ಈಗ ನಾನು ಪುಟ್ಟು ಮನೆ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತೇಳಿ ಹೂವು ಸ್ವೀಟ್ಸು ಎಲ್ಲ ತಂದಿರ್ತಾರೆ ಸಿಹಿ. ರಾಮನ್ ಪೂಜೆ ಮಾಡಬೇಕು ಅಂತ ಇದನ್ನೆಲ್ಲ ತೊಗೊಂಡು ಬಂದ್ವಿ, ತಾತನ ಹತ್ರ ದುಡ್ಡಿಸ್ಕೊಂಡು ಹೋದ್ವಿ, ಆದರೆ ಏನಕ್ಕೂ ಸಾಕಾಗಲಿಲ್ಲ ಗೊತ್ತಾ ಅಂತ ಸಿಹಿ ಹೇಳ್ತಾಳೆ. ರಾಮನಿಗೆ ಮನೆ ಕಟ್ತೀವಿ ಅಂತ ಹೇಳಿದ್ಗೆ ಇಟ್ಕೆ ಎಲ್ಲ ಫ್ರೀ ಕೊಟ್ಟರು, ಹೂನು ಫ್ರೀಯಾಗಿ ಕೊಟ್ಟರು, ಹಾಗೆ ಸ್ವೀಟ್ಸು ಕೂಡ ಫ್ರೀಯಾಗಿ ಕೊಟ್ಟರು ಸೀತಮ್ಮ. ಅಲ್ಲಿ ವಟಾರದ ಎಲ್ಲರೂ ಕೂಡ ಸೇರಿರ್ತಾರೆ. ಆಗ ತಾತ, ಇವತ್ತು ಎಷ್ಟು ಒಳ್ಳೆ ದಿನ ಗೊತ್ತಾ ಸೀತಮ್ಮ, ಇವತ್ತು ayodhyaಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಇಲ್ಲಿ ನಮ್ಮ ಬಂಗಾರಿ ರಾಮನಿಗೆ ಮನೆ ಕಟ್ಟಿ ಪೂಜೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಅಜ್ಜಿ, ನಾವು ರಾಮನ ಅಕ್ಷತೆಯಿಂದ ಪ್ರಸಾದ ಮಾಡಿ ಸೇವನೆ ಮಾಡೋಣ ಅಂತಿದ್ವು, ಆದರೆ ನಮ್ಮ ಪುಟ್ಟ ಬಂಗಾರಿ ರಾಮನೇ ಕೂರಿಸಿದಾಳೆ ಅಂತ ಹೇಳ್ತಾರೆ. ಆಗ ಸಿಹಿ, ತಾತ ಈ ಫೋಟೋನ ಇಟ್ಟು ಇಲ್ಲಿ ಪೂಜೆ ಮಾಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಪಕ್ಕದಲ್ಲಿದ್ದರು ತಾತ ಓಕೆ ಅಂತಾರೆ. ಆಗ ಪಕ್ಕದಲ್ಲಿದ್ದವರು, ಅದು ಹೇಗಾಗುತ್ತೆ ತಾತ, ಇದು ಕಸದಲ್ಲಿದ್ದ ಮೂರ್ತಿ, ಇದನ್ನು ಹೇಗೆ ಪೂಜೆ ಮಾಡೋದು? ಆಗ ಮತ್ತೊಬ್ಬರು, ಹೌದೌದು ಇದೆಲ್ಲ ಸರಿ ಇಲ್ಲ ಅಂತಾರೆ. ಆ ಮಗು ಹೇಳ್ತು ಅಂತ ನೀವೆಲ್ಲ ತಲೆ ಆಡಿಸ್ತೀರಲ್ಲ ಅಂತ ಕೇಳ್ತಾರೆ. ಇದಕ್ಕೆ ತಾತ, ದೇವರು ಅಂದರೆ ದೇವರೇ ಅಲ್ವಾ, ಯಾರೋ ನಿರ್ಲಕ್ಷ್ಯದಿಂದ ಕಸ್ತಲ್ಲಿ ಬಿದ್ದಿತ್ತು ಅಂತ ಅಂದ ತಕ್ಷಣ ಇದು ದೇವರಲ್ವಾ ಅಂತ ಕೇಳ್ತಾರೆ. ನಾವು ದೊಡ್ಡೋರು, ನಮಗೆ ಆ ಫೋಟೋ ಮೇಲಿರೋ ಮಣ್ಣು ಮಸಿ ಕೆಸರು ಎಲ್ಲ ಕಾಣುತ್ತೆ, ಆದರೆ ಆ ಮಗು ಮುಗ್ಧತೆಗೆ ಏನೂ ಕಾಣಲ್ಲ, ಸಾಕ್ಷಾತ್ ಶ್ರೀರಾಮಚಂದ್ರನೇ ಕಂಡಿದ್ದಾನೆ ಅಂತ ಹೇಳ್ತಾರೆ ಅಜ್ಜಿ. ಆಗ ಪಕ್ಕದಲ್ಲಿದ್ದ ಹೆಂಗಸು, sitha ನೀನಾದರೂ ಬುದ್ಧಿ ಹೇಳು ನಿನ್ನ ಮಗಳಿಗೆ ಅಂತ ಹೇಳ್ತಾರೆ. ಆಗ sitha, ಅಕ್ಕ ನನ್ನ ಮಗಳು ಮಾಡೋದ್ರಲ್ಲಿ ಏನು ತಪ್ಪಿದೆ, ಭಕ್ತಿಯಿಂದ ಕಲ್ಲಿ ಮುಗಿದ್ರು ಅದು ದೇವರೇ, ಅದಕ್ಕೂ ಒಲ್ದು ಆಶೀರ್ವಾದ ಮಾಡ್ತಾನೆ ದೇವರು, ಅಂಥದ್ರಲ್ಲಿ ಯಾಕೆ ಪೂಜೆ ಮಾಡಬಾರ್ದು? ಸಿಹಿ ನೀನು ಪೂಜೆ ಮಾಡು, ಇಲ್ಲಿನಾರು ಜಾಗ ಕೊಡಲಿಲ್ಲ ಅಂದರೆ ನಮ್ಮ ಮನೆ ಕರ್ಕೊಂಡೋಗಿ ಪೂಜೆ ಮಾಡೋಣಂತೆ ಅಂತ sitha ಹೇಳ್ತಾರೆ. ಹಾಗಂತೇಳಿ ರಾಮನ ಫೋಟೋನ sitha ಎತ್ಕೊಂಡು ಹೋಗ್ತಿರ್ತಾಳೆ. ಆಗ ಮತ್ತೊಂದು ಹೆಂಗಸು, ಬೇಡಮ್ಮ sitha ಫೋಟೋ ಅಲ್ಲೇ ಇಡು, ಹೇಗೋ ಸಿಹಿಯಿಂದ ರಾಮನ ಪೂಜೆ ಮಾಡೋ ಅವಕಾಶ ನಮಗೆಲ್ಲ ಸಿಕ್ಕಿದೆ, ಎಲ್ಲರೂ ಸೇರಿ ಫೋಟೋಗೆ ಪೂಜೆ ಮಾಡೋಣ, ರಾಮನಿಗೆ ಪೂಜೆ ಮಾಡೋಣ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡ ಸಿಹಿ ಮತ್ತು ಅವನ ಫ್ರೆಂಡ್ಸ್ ತುಂಬಾ ಖುಷಿಯಿಂದ ಕುಣಿದಾಡ್ತಿರ್ತಾರೆ. ಹೀಗೆ ಸಿಹಿ ತುಂಬಾ ಖುಷಿಯಿಂದ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅಂತೇಳಿ ಕೂಗ್ತಾ ಇರ್ತಾಳೆ. ಆಗ sitha ರಾಮನ ಫೋಟೋನ ತೆಗೆದುಕೊಂಡು ಕುಂಕುಮ ಇಡ್ತಾ, ಎಷ್ಟು ನಿಷ್ಕಲ್ಮಶ ನಗು ರಾಮಂದು, ಈ ನಗು ನೋಡ್ತಾರೆ ಎಲ್ಲ ಮರ್ತೋಗುತ್ತೆ ಅಂತ ಹೇಳ್ತಾರೆ. ಆಗ ಸಿಹಿ, ಸೀತಮ್ಮ ಈ ದೇವ್ರನ್ನ ಕುಣಿಸಿ ಪೂಜೆ ಮಾಡೋಣ ಅಂತ ಹೇಳ್ತಾಳೆ. ಹ್ಞೂ ಪೂಜೆ ಮಾಡೋಣ ಅಂತ sitha ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ರಾಮ್ ಜೈ ರಾಮ್ ಜೈ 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 ರಾಮ್ ಅಂತೇಳಿ ಘೋಷಣೆ ಆಗ್ತಾ ಇರ್ತಾರೆ.
ಹೀಗೆ ವಟಾರದವರೆಲ್ಲ ಸೇರಿಕೊಂಡು ರಾಮನ ಪೂಜೆ ಮಾಡೋಕ್ಕೆ ರೆಡಿ ಆಗ್ತಾರೆ. ಇತ್ತ ತಾತ ರಾಮನ ಫೋಟೋವನ್ನು ಹಿಡ್ಕೊಂಡು ವಟಾರದ ಸುತ್ತ ಪ್ರದಕ್ಷಿಣೆ ಬರ್ತಾರೆ. ಅವರಿಂದ ವಟಾರದ ಜನರೆಲ್ಲ ಜೈ ರಾಮ್ ಶ್ರೀರಾಮ್ ಅಂತೇಳಿ ರಾಮನ ಮಂತ್ರ, ರಾಮನ ಹಾಡನ್ನು ಹಾಡ್ಕೊಂಡು ತಾತನ ಹಿಂದೆ ಬರ್ತಾ ಇರ್ತಾರೆ. ಅಲ್ಲಿ ಸಿಹಿ ಕಟ್ಟಿದ ದೇವಸ್ಥಾನಕ್ಕೆ ತಳಿರು ತೋರಣಗಳಿಂದ ಅಲಂಕಾರ ಮಾಡಿರ್ತಾರೆ. ದೇವಸ್ಥಾನದ ಮುಂದೆ ರಂಗೋಲಿ ಹಾಕಿರ್ತಾರೆ. ಹೀಗೆ ಬಣ್ಣ ಬಣ್ಣದ ರಂಗೋಲಿ ಹಾಕಿ ಎಲ್ಲ ವಟಾರದ ಹೆಂಗಸರು ದೀಪವನ್ನು ಹಿಡ್ಕೊಂಡು ರಾಮನ ದೇವಸ್ಥಾನ ಮುಂದೆ ನಿಂತಿರ್ತಾರೆ. ಆಗ sitha, ತಾತ ನೀವು ಈ ವಟಾರಕ್ಕೆ ಹಿರಿಯರು, ನೀವೇ ಫೋಟೋ ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ತಾತ, ಇಲ್ಲಮ್ಮ, ಈ ಫೋಟೋ ಸಿಕ್ಕಿದ್ದು ಸಿಹಿಗೆ, ಅವಳೇ ನಿಷ್ಕಲ್ಮಶ ಮನಸ್ಸಿಂದ ಪೂಜೆ ಮಾಡಲಿ ಅಂತ ಹೇಳ್ತಾರೆ ತಾತ. ಅದಕ್ಕೆ sitha, ಸಿಹಿ ಪೂಜೆ ಮಾಡ್ದ ಅಂತ ಹೇಳ್ತಾರೆ. ಹೌದು, ಮಕ್ಕಳ ಮನಸ್ಸಿನ ಭಕ್ತಿ ಶುದ್ಧವಾಗಿರುತ್ತೆ, ಸಿಹಿನೇ ಪೂಜೆ ಮಾಡಲಿ ಅಂತ ಅಜ್ಜಿ ಹೇಳ್ತಾರೆ. ಆಗ ರಾಮನ ಫೋಟೋವನ್ನು ಸಿಹಿಗೆ ಕೊಡ್ತಾರೆ. ಆಗ ಸಿಹಿ ರಾಮನ ಫೋಟೋವನ್ನು ಕಟ್ಟಿದಂಥ ದೇವಸ್ಥಾನದ ಒಳಗೆ ಇಡ್ತಾಳೆ. ಇತ್ತ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತೇಳಿ ಎಲ್ಲರೂ ಕೂಡ ಘೋಷಣೆ ಕೂಗ್ತಾ ಇರ್ತಾರೆ. ಸಿಹಿ ಫೋಟೋ ಇಟ್ಟು ಆರತಿ ಮಾಡ್ತಾಳೆ, ಪೂಜೆ ಮಾಡ್ತಾಳೆ. ಹೀಗೆ ಆರತಿ ಮಾಡಿ ವಟಾರದ ಎಲ್ಲರಿಗೂ ಕೂಡ ಕೊಡ್ತಾಳೆ. ಎಲ್ಲರೂ ಕೂಡ ಆರತಿ ತೊಗೊತಾರೆ. ಇತ್ತ ಅಜ್ಜಿ ತಾನು ಮಾಡಿದ ಪಾಯಸವನ್ನು, ರಾಮನ ಅಕ್ಷತೆಯ ಸಿಹಿಯನ್ನು ಎಲ್ಲರಿಗೂ ಕೊಡ್ತಾರೆ. ಅದನ್ನು ಎಲ್ಲರೂ ತೊಗೊತಾರೆ. ಹೀಗೆ ayodhyaಯಂತೆ ಸಿಹಿ ಕೂಡ ರಾಮನ ಒಂದು ಪುಟಾಣಿ ದೇವಸ್ಥಾನವನ್ನು ಕಟ್ಟಿ ಅದಕ್ಕೆ ತುಂಬಾ ಗ್ರ್ಯಾಂಡಾಗಿ ರೆಡಿ ಮಾಡಿ ವಟಾರದಲ್ಲಿ ರಾಮನ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ sitha, rama, ನನ್ನ ಮಗಳಿಗಿರೋ ಈ ಶ್ರದ್ಧೆ, ಭಕ್ತಿ, ನಿಸ್ವಾರ್ಥ ಮನಸ್ಸು, ಏನು ಕೆಟ್ಟದು ಅಂತಲೇ ತಿಳಿದಿರೋ ಮನಸ್ಸು, ಇಂಥ ಮನಸ್ಥಿತಿ ಅವಳ ಜೀವನ ಪರ್ಯಂತ ಇರಲಿ, ನೀನು ಯಾವಾಗಲೂ ಅವಳನ್ನ ಕಾಪಾಡು rama ಅಂತೇಳಿ ಕೈ ಮುಗ್ತಾಳೆ. ಇತ್ತ ಸಿಹಿ ಕೂಡ ರಾಮನ ಪ್ರಾರ್ಥನೆ ಮಾಡ್ತಿರ್ತಾಳೆ. ದೇವ್ರೇ, ನಮ್ಮ ಸೀತಮ್ಮನ ಚೆನ್ನಾಗಿಟ್ಟಿರು, ಮತ್ತು ನನ್ನ ಫ್ರೆಂಡು ಮತ್ತು ಸೀತಮ್ಮ ಆಡಿರೋ ಜಗಳ ಇಲ್ಲಿಗೆ ನಿಲ್ಲೋಗಿ ಮಾಡು, ನನ್ನ ಫ್ರೆಂಡ್ ಹಾಗೂ ಸೀತಮ್ಮ ಒಂದಾಗ ಹೋಗಿ ಮಾಡು ಅಂತ ಸಿಹಿ ಕೇಳ್ಕೊತಾ ಇದ್ದಾಳೆ. ಹಾಗಿದ್ರೆ ರಾಮನ ಆಶೀರ್ವಾದದಿಂದ sitha ಹಾಗೂ rama ಇಬ್ಬರು ಒಂದಾಗ್ತಾರಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕು. ಇದಾಗಿತ್ತು ಸೋಮವಾರದ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.